ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕುಸುಮ ಶ್ರೇಷ್ಠ ಗ್ರಹಚಾರ ಬಿಡ್ಸೋಕೆ ಹೋಗ್ತಿದ್ದಾರೆ. ಅಬ್ಬಬ್ಬಾ, ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಶ್ರೇಷ್ಠ ಇಂದ ದುಡ್ಡನ್ನು ಕದ್ದಂತ, ಅಂದರೆ ಶ್ರೇಷ್ಠ ಒಡವೆನ ಕದ್ದು ಅಡವಿಟ್ಟು ದುಡ್ಡನ್ನು ಪಡೆದಂಥ ಪೂಜಾ ಅದನ್ನು ಹೇಗಾದರೂ ಮಾಡಿ ಅಕ್ಕಂಗೆ ತಲುಪಿಸ್ಬೇಕು ಅನ್ಕೋತಾಳೆ. ಆದರೆ ಅಕ್ಕಂಗೆ ತಲುಪಿಸೋದಾರಿ ಏನು? ಖಂಡಿತ ಅಕ್ಕ ಕೈ ಕೊಟ್ಟರೆ ಇಸ್ಕೊಳ್ಳೋದಿಲ್ಲ. ಹೇಗಾದರೂ ಮಾಡಿ ಉಪಾಯ ಮಾಡ್ತಾಳೆ. ಜಾಕ್ಪಾಟ್ ಅನ್ನೋ ರೀತಿ, ಲಾಟ್ರಿ ಹೊಡಿತು ಅನ್ನೋ ರೀತಿ ಭಾಗ್ಯಗೆ ತಲುಪಿಸೋ ಕೆಲಸ ಮಾಡ್ತಾರೆ. ಬಟ್ ಕಾಲ್ ಸಿಗದೇ ಇರೋದ್ರಿಂದ ತನ್ನ ಅಮ್ಮಂಗೆ ಕಾಲ್ ಮಾಡಿ ಈ ರೀತಿ ಪಾರ್ಕ್ ಹತ್ರ ಬನ್ನಿ ಅಂತ ಅಡ್ರೆಸ್ನ ಲೊಕೇಶನ್ನ ಕಳಿಸಿ, ನೀವು ಅಲ್ಲಿಗೆ ಬನ್ನಿ, ಜಾಕ್ಪಾಟ್ ಹೊಡೆದಿದೆ ಭಾಗ್ಯ ಅವ್ರಿಗೆ, ನಿಮ್ಗೆ 2 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಕರೆದಾಗ ಸುನಂದ ಅವರಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಆದರೆ ಇಲ್ಲಿ ಕುಸುಮ ಅವ್ರಿಗೂ ವಿಷಯ ಗೊತ್ತಾಗುತ್ತೆ. ಫುಲ್ ಡೌಟು, ಯಾರಪ್ಪ ಮನೆ ಕಾಲ್ ಮಾಡೋದಂತೆ, ಅಲ್ಲಿ ಜಾಕ್ಪಾಟ್ ಹೊಡಿತು ಅನ್ನೋದಂತೆ, ಭಾಗ್ಯಗೆ ಹೊಡೆದಿದ್ದನ್ನೇ ಅವ್ರ ಅಮ್ಮ ಅಂತ ಸುನಂದವ್ರು ತಿಳ್ಕೊಂಡು ಹೇಳೋದಂತೆ, ಹೇಗಿದೆಲ್ಲ ಸಾಧ್ಯ, ನಾನು ನೋಡಲೇಬೇಕು, ನಾನು ಬರ್ತೀನಿ ಅಂತ ಕುಸುಮ ಅವ್ರು ಕೂಡ ಸುನಂದವ್ರ ಜೊತೆ ಹೋಗ್ತಾರೆ. ಅಲ್ಲಿ ಸುಂದ್ರಿ ಮತ್ತು ಪೂಜಾ ಇಬ್ಬರು ಕೂಡ ಬರ್ತಾರೆ. ಬಟ್ ಸುಂದ್ರಿ ಅವರು ಯಾವಾಗ ಕುಸುಮ ಆಂಟಿನ ನೋಡಿದ್ರು ಹೆದರ್ಕೊಂಡು ಪೇರಿ ಕೇಳ್ತಾರೆ. ಆದರೆ ಪೂಜಾ ಅಂತೂ ಧೈರ್ಯ ಮಾಡಿ ಬಂದೇ ಬಿಡ್ತಾಳೆ, because ದುಡ್ಡನ್ನು ತಲುಪಿಸ್ಬೇಕು. ಬಟ್ ಲಂಬಾಣಿ ವೇಷದಲ್ಲಿ ಮುಖ ಮುಚ್ಕೊಂಡು ಅಲ್ಲಿಗೆ ಹಾಜರಾಗ್ತಾರೆ. ಇಲ್ಲಿ ನೋಡ್ತಿದ್ದಾಗ ಕುಸುಮ ಮತ್ತು ಸುನಂದ್ ಅವ್ರಿಗೆ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಏನಪ್ಪ ಇದು, ಯಾರಿದು ಈ ರೀತಿ ಪಾರ್ಕ್ ಕರೀತಾರೆ, ಜೊತೆಗೆ ಈ ರೀತಿ ಮುಖ ಮುಚ್ಕೊಂಡು ಬರ್ತಾರೆ, ಏನಮ್ಮ ಇದೆಲ್ಲ ಅಂತ ಕೇಳಿದಕ್ಕೆ, ನಾವು ಹೀಗೆ ಇರೋದು ನಮ್ಮ ಸಂಸ್ಕಾರ, ನಮ್ಮ ಸಂಪ್ರದಾಯನ ಬಿಟ್ಟಿರೋಕ್ಕಾಗೋದಿಲ್ಲ ಅಂತಾರೆ. ನಾನೇನು ಮುಖ ನೋಡಬೇಕು ಅಂದರೂ ಕೂಡ ಇಲ್ಲ, ಮುಖ ತೆಗಿಯೋಕ್ಕಾಗಲ್ಲ, ತಗೊಳ್ಳಿದೆ ನಿಮ್ಮ ದುಡ್ಡನ್ನು ಅಂತ ಬೇರೆ ಧ್ವನಿಯಲ್ಲಿ ಮಾತಾಡ್ತಿದ್ದಾರೆ ಪೂಜಾ. ಸುನಂದವ್ರಂತೂ ಇಸ್ಕೊಳಕ್ಕೆ ಹೋಗ್ತಿದ್ರೆ, ಏನ್ರಿ ಸುನಂದವ್ರೆ ಕುತ್ಕೊಳ್ರಿ, ಅದರಲ್ಲಿ ಏನು ಇಟ್ಟಿದ್ದಾರೋ ಏನೋ, ಯಾರೀ ದುಡ್ಡು ಕೊಡ್ತಾರೆ, ಖಂಡಿತ ನನಗೆ ಯಾಕೋ ಡೌಟ್ ಬರ್ತದೆ, ಇವರು ನಮ್ಮ ಹತ್ರನೇ ಚಿನ್ನ ಒಡವೆ ತೊಗೊಂಡು ಪೇರಿ ಕೀಳ್ತಾರೆ ಅಂತ ಅನ್ನಿಸ್ತದೆ ಅಂತ ಸುನಂದವ್ರ ತಲೆಗೂ ಹಾಕ್ಬಿಡ್ತಾರೆ. ಹಾಗೆ ಇಲ್ಲಿ ಸುನಂದವರು ಕೂಡ ನಂಬೋದಿಲ್ಲ. ಬನ್ನಿ ಕುಸುಮ ಬಿಕ್ತಿಯಮ್ಮ ಹೋಗ್ಬಿಡೋಣ ಅಂತ ಹೇಳ್ತಾರೆ. ಬಟ್ ಇಲ್ಲ, ಯಾರು ಅಂತ ತಿಳ್ಕೊಳ್ಳೇಬೇಕು ಅಂತ ಕುಸುಮವ್ರು ಪಟ್ಟಿಟ್ಕೋತಾರೆ. ನಂತರ ಪೂಜಾ ದುಡ್ಡು ಕೊಡ್ತಿದ್ದಾಗ ಸುನಂದ ಇಸ್ಕೋತಾರೆ. ಆದರೆ ಅದು ಒರಿಜಿನಲ್ ಡೂಪ್ಲಿಕೇಟಾ ಅಂತ ಚೆಕ್ ಮಾಡ್ತಾರೆ. ಅದು ಒರಿಜಿನಲ್ ಆಗಿರುತ್ತೆ. ಅನುಮಾನ ಬರ್ತದೆ ಕುಸುಮ ಅವರೇ, ಹೇಗೆ ಸಾಧ್ಯ ಅಂತ. ಆದರೆ ಪೂಜಾ ಅಂತೂ ಅಲ್ಲಿಂದ ಹೋಗ್ಬಿಡ್ತಾಳೆ. ಏನಿದು, ಹೇಗೆ ಸಾಧ್ಯ ಇದು ಅಂತ. ಬಟ್ ಸುನಂದ್ ಅವರು ದುಡ್ಡು ಸಿಕ್ತಲ್ಲ, ನಿಮ್ಮ ಮಾತು ಕಟ್ಕೊಂಡಿದ್ರೆ ದುಡ್ಡು ಸಿಕ್ತಿತ್ತ, ಎಲ್ಲ ಒರಿಜಿನಲ್ ನೋಟ್ಸು ಬನ್ನಿ ಅಂತ ಹೇಳ್ತಿದ್ರೆ, ಇಲ್ಲ, ಯಾರು ಈ ರೀತಿ ದುಡ್ಡು ಕೊಡ್ತಾರೆ, ಖಂಡಿತ ಇದ್ರಲ್ಲಿ ಏನೋ ಕರಾಮತ್ತಿದೆ ಅಂತ ಹೇಳಿ ಯಾವ ಚಿಪ್ಕಿಪಾದರೂ ಇಟ್ಟಿದ್ರೆ ಏನು ಮಾಡೋದು, ನಾನು ಅವನ್ನ ಫಾಲೋ ಮಾಡಲೇಬೇಕು ಅಂತ ಹೇಳಿ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಬಟ್ ಪೂಜಾ ಗೊತ್ತಿಲ್ಲ ಈ ರೀತಿ ನನ್ನ ಫಾಲೋ ಮಾಡ್ತಿದ್ದಾರೆ ಅಂತ ಫುಲ್ ಖುಷಿ ಆಗ್ಬಿಡ್ತಾಳೆ. ಕುಸುಮ ಅತ್ತೆ ಮುಂದೆ ನಾನು ಎಷ್ಟು ಚೆನ್ನಾಗಿ ಪಾಸ್ ಆಗಿಬಿಟ್ಟೆ, ನನ್ನ ಆ್ಯಕ್ಟಿಂಗ್ ಸ್ಕಿಲ್ಗೆ ಖಂಡಿತ 100% ಕೊಡಬೇಕು, ಜೊತೆಗೆ ನಾನು ಒಳ್ಳೆ ಆ್ಯಕ್ಟ್ರೆಸ್ ಆಗ್ಬೋದು, ಜೊತೆಗೆ ಎಲ್ಲ ಕೂಡ ಸೆಲ್ಫಿ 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 ಅಂತ ಕೇಳ್ತಿರ್ತಾರೆ. ವಾವ್, ಪ್ರೈಸ್ ಮೇಲೆ ಪ್ರೈಸ್ ಅಂತ ಹೇಳಿ ಖುಷಿ ಪಟ್ಟು ತಿರುಗ್ತಾ ಇರ್ತಾಳೆ ಗಿರ್ಗಿಟ್ಲೆ ಥರ. ಅಷ್ಟರಲ್ಲಿ ಕುಸುಮ ಸುನಂದ್ ಅವರ ನೋಡಿದೆ ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾಳೆ ಪೂಜಾ. ಆ ಕಡೆ ಕೂಡ ಸುಂದರಿ ಅವರು ಓಡೋಡಿ ಬರ್ತಾರೆ. ನೀರನ್ನು ಕುಡಿಯೋದಲ್ಲ, ದಬ ದಬ ಅಂತ ಕೆಳಗಡೆ ಉಗಿತಿದ್ದಾರೆ. ಏನಿದು ಉಗುಳುತ್ತಿದ್ಯಲ್ಲ, ಏನು ನಾನ್ಸೆನ್ಸ್ ಇದು, ನನ್ನ ಮನೇಲಿ ಇದ್ಕೊಂಡು ನನ್ನ ಮನೇನೆ ಗಲೀಜು ಮಾಡ್ತೀಯದ್ಯಾ ನೀನು ಅಂತ ಕೇಳ್ತಿದ್ರೆ, ಅದು ದುಡ್ಡು ಕುಸುಮ ಆಂಟಿ ಅಂತ ಹೇಳ್ತಿದ್ದಾಗೆ ಏನಿದು ಕುಸುಮ ಆಂಟಿನ ಅಂತ ಹೇಳಿದ್ರೆ, ಹಾಗಲ್ಲ ಹಾಗಲ್ಲ, ಸುಸ್ತಾಗ್ತದೆ, ನೀರು ಕುಡಿ ಅಂತ ಹೇಳಿದ್ರು ಡಾಕ್ಟರ್ ಅಷ್ಟೇ ಅಂತ ಹೇಳಿ ಎಸ್ಕೇಪ್ ಆಗ್ತಾರೆ. ಬಟ್ ಶ್ರೇಷ್ಠಗಂತೂ ಫುಲ್ ಅನುಮಾನ ಬಂದ್ಬಿಡುತ್ತೆ, ಏನೋ ಇದೆ ಇದರಲ್ಲಿ, ಖಂಡಿತ ಏನೋ ಸುಳ್ಳು ಹೇಳ್ತಿದ್ದಾರೆ, ಕಿತಾಪತಿ ಮಾಡಿದ್ದಾರೆ ಏನು ಅಂತ ತಿಳ್ಕೊಳ್ಳೇಬೇಕು ಅಂತ. ನಂತರ ಆ ಕಡೆ ಪೂಜಾ, ಕುಸುಮ ಆಂಟಿ, ಸುನಂದ್ ಅವ್ರು ನೋಡಿದ್ದೆ ಶಾಕ್ಗೆ ಒಳಗಾದ್ರೆ ಇವ್ರಿಗೂ ಕೂಡ ಅಷ್ಟು ಶಾಕ್ ಆಗುತ್ತೆ. ಪೂಜಾನ ನೋಡಿ, ಏನಿದು ನಿನ್ನ ವೇಷ, ಏನು ಮಾಡ್ತಿದ್ಯಾ ನೀನು, ನಾಟಕ ಮಾಡ್ತಿದ್ಯಾ ಅಂತ ಹೇಳ್ತಿದ್ದಾರೆ ಇಬ್ರು ಕೂಡ. ಈ ಕಡೆ ಪೂಜಾ ತಲೆ ತಗ್ಸಿ ನಿಂತಿದ್ದಾಳೆ. ಇಷ್ಟು ದುಡ್ಡು ಹೇಗೆ ಬಂತು ನಿನಗೆ, ಯಾಕೆ, ಎಲ್ಲಿಂದ ಬಂತು ಅಂತ ಕೇಳ್ತಿದ್ದಾರೆ. ಆದರೆ ಮಾತಾಡದೆ ಅಕ್ಕಂಗೋಸ್ಕರ, ನನಗೂ ಕೂಡ ಅಕ್ಕನ ಮೇಲೆ ಕಾಳಜಿ ಪ್ರೀತಿ ಇದೆ, ಅಕ್ಕಂಗೋಸ್ಕರ ತೊಗೊಂಡು ಬಂದು ಕೊಟ್ಟಿದ್ದು ಅಂದಾಗ ನೇರವಾಗಿ ತೊಗೊಂಡು ಬಂದು ಕೊಡ್ಬೋದಿತ್ತಲ್ವ, ನಿನ್ನ ಕಾಳಜಿ ಪ್ರೀತಿ ನಮಗೂ ಕೂಡ ಗೊತ್ತಿದೆ ಅಕ್ಕನ ಮೇಲೆ, ನೀನು ಒಳ್ಳೆ ನ್ಯಾಯವಾಗಿ ಸಂಪಾದನೆ ಮಾಡಿದ್ರೆ ಇದನ್ನು ನೇರವಾಗಿ ತಂದು ಕೊಡ್ಬಹುದಿತ್ತು, ಈ ರೀತಿ ಮಾಡಿ ಕೊಡ್ತಿದ್ಯಾ ಅಂದರೆ ಏನು ಕಳ್ಳತನ ಮಾಡಿದ್ದ ಅಂತ ಹೇಳ್ತಿದ್ರೆ, ಹೌದು ಇದು ಕಳ್ಳತನ ಮಾಡಿರೋ ದುಡ್ಡೇ ಅಂತ ಹೇಳ್ಬಿಡ್ತಾಳೆ ಪೂಜಾ. ಕಿಚ್ಚು ಎಲ್ಲಿರುತ್ತೋ ಸುನಂದವರು ರಪ್ಪಂತ ಕೆನ್ನೆಗೆ ಬಾರಿಸ್ತಾರೆ. ಏನು ಅನ್ಕೊಂಡಿದ್ಯಾ ನೀನು, ಎಷ್ಟು ಧೈರ್ಯ ಇರಬೇಕು ನಿನಗೆ, ನಮ್ಮ ಮುಂದೆನೇ ಕಳ್ಳತನ ಮಾಡಿರೋ ದುಡ್ಡು ಅಂತ ಹೇಳ್ತಿದ್ಯಲ್ಲ ಅಂದಾಗ ನಿಜ ಹೇಳೋದಕ್ಕೆ ಯಾಕಮ್ಮ, ನಿಜಾನೇ, ಆದರೆ ನಾನೇನು ಪಾಪದವ್ರ ಹತ್ರ ಕಳ್ಳತನ ಮಾಡಿಲ್ಲ ಅಂದಾಗ ಪಾಪದವ್ರ ಹತ್ರ ಮಾಡಿದ್ಯೋ ಒಳ್ಳೆಯವ್ರ ಹತ್ರ ಮಾಡಿದ್ಯೋ ಕಳ್ತನ ಕಳ್ತನಾನೇ ಅಂತ ಕುಸುಮವ್ರು ಹೇಳ್ತಾರೆ. ನೋಡಿದ್ರ ಸುನಂದ್ ಅವ್ರೆ, ನನಗೆ ಹೇಳಲಿಲ್ವಾ, ಇದು ಯಾರು ಕೂಡ ಬಿಟ್ಟಿಯಾಗಿ ದುಡ್ಡು ಕೊಡಲ್ಲ, ಇದ್ರಲ್ಲಿ ಏನೋ ಗೋಲ್ಮಾಲ್ ಇರುತ್ತೆ ಅಂತ, ಆದರೆ ನಿಮ್ಮ ಮಗಳು ಪೂಜಾ ಅನ್ನೋದನ್ನ ಕಂಡುಹಿಡಿಯೋದ್ರಲ್ಲಿ ಸೋತೆ ಅಷ್ಟೆ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಈ ಕಡೆ ಅದು ಬೇರೆಯವ್ರಿಗೆ ಕಷ್ಟ ಕೊಟ್ಟು ಮಜಾ ತಗೊಂಡಿರೋರ ಹತ್ರ ದುಡ್ಡನ್ನು ತಗೊಂಡಿರೋದು ಅಂತ ಪೂಜೆ ಹೇಳ್ತಾರೆ. ಇದರಿಂದಾಗಿ ಏನಿದು, ಯಾರ ಹತ್ರ ತಗೊಂಡೆ ಅಂತಿದ್ದಾಗೆ ಅದು ಶ್ರೇಷ್ಠ ಹತ್ರ ಅಂದ ತಕ್ಷಣ ನಾಚಿಕೆ ಆಗಲ್ವಾ, ಶ್ರೇಷ್ಠ ಹತ್ರನ ಏನು ಮಾತಾಡ್ತಿದ್ಯಾ ನೀನು, ಅಸಹ್ಯ, ಏನು ಎಂಥ ಕೆಲಸ ಮಾಡಿದ್ಯಾ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ನಾನೇನು ಬೇರೆಯವ್ರ ದುಡ್ಡು ತೊಗೊಂಡಿದ್ದಲ್ಲ, ಅಕ್ಕನ ದುಡ್ಡೇ ಅದು. ಅವತ್ತು ಶ್ರೇಷ್ಠ ಅಕ್ಕನ ದುಡ್ಡನ್ನು ಅಕ್ಕಂಗೆ ಕೊಟ್ಟು ಸಾಲ ಕೊಟ್ಟೆ ಅಂತ ಹೇಳಿ ಇವತ್ತು ವಸೂಲಿ ಮಾಡೋಕ್ಕೆ ಮುಂದಾಗಿರೋದು ಅಂತ ಪೂಜಾ ಹೇಳಿದ ತಕ್ಷಣ ಈ ಕಡೆ ಸುನಂದವರು ತಲೆ ತಗ್ಗಿಸ್ತಾ ಇದ್ರೆ ಕುಸುಮ ಆಂಟಿಗೆ ಶಾಕ್ ಆಗ್ತದೆ. ಏನು ಮಾತಾಡ್ತಿದ್ರಾ ನೀವು ಅಂತ ಹೇಳಿದಾಗ ಅಲ್ಲಿ ನಡೆದ ಘಟನೆನ ಹೇಳ್ತಾರೆ. ಏನು ನೀನೇ ದುಡ್ಡು ಕದ್ಯಾ, ನೀನೇ ದುಡ್ಡು ಕದ್ದು ಇಷ್ಟೆಲ್ಲ ಮಾಡಿದ್ರ, ಏನ್ರಿ ಸುನಂದವ್ರೆ ಇದು ಅಂತ ದಯವಿಟ್ಟು ಕ್ಷಮಿಸ್ಬೇಡಿ ಅಮ್ಮ, ನಂಗೆ ನಿಜವಾಗ್ಲೂ ಆ ವಿಷಯ ಕದ್ಬಿಟ್ವಿ, ತಪ್ಪು ಮಾಡಿಬಿಟ್ವಿ, ಆದರೆ ಅದು ಶ್ರೇಷ್ಠ ಎತ್ಕೊಂಡಿದ್ದಾಳೆ ಅಂತ ನನಗೆ ಗೊತ್ತಿರಲಿಲ್ಲ, ಏನು ಹೇಳ್ತಿದ್ಯಾ ಅಂತ ಸುನಂದವರು ಪೂಜಾನ್ ಕೇಳಿದ್ದಕ್ಕೆ, ಹೌದು ಅಮ್ಮ, ನಾನು ನಿಜಾನೇ ಹೇಳ್ತಿದ್ದೀನಿ, ಅವತ್ತು ನೀನು ನಾನು ಇಟ್ಟಿರೋ ದುಡ್ಡನ್ನು ಶ್ರೇಷ್ಠ ಹೋಗಿ ತೊಗೊಂಡಿದ್ದಾಳೆ, ಅದಾದ ನಂತರ ಅಕ್ಕಂಗೆ ಅವಶ್ಯಕತೆ ಬಿದ್ದಾಗ ಅವಳ ದುಡ್ಡನ್ನೇ ತಂದುಡ್ಡು ಅಂತ ಹೇಳಿಕೊಟ್ಟು ಇವತ್ತು ಸಾಲವಾಗಿ ಕೇಳ್ತಿದ್ದಾಳೆ ಅಂತ ಹೇಳ್ತಾರೆ. ಈ ಮಾತಿನಿಂದ ಶಾಕ್ ಆಗುತ್ತೆ ಕುಸುಮಾ ಮತ್ತು ಸುನಂದವ್ರಿಗೆ. ಆ ಕಡೆ ಭಾಗ್ಯ ತನ್ನ ಮಕ್ಳಿಗೋಸ್ಕರ ತಿಂಡಿನ ತಗೊಂಡು ದಾರಿಲಿ ಬರಬೇಕಿದ್ರೆ ಅವಳ ಫೇವ್ರೇಟ್ ಪಾನಿಪುರಿ ನೋಡಿ ಗಂಡ ಒಂದು ಕರ್ಬೇವಿನ ಸೊಪ್ಪು ಇವಳ ಹತ್ರ 10 ರೂಪಾಯಿ ಇಲ್ಲ ಅಂದಿದ್ದು, ಮಗ ಅಮ್ಮಂಗೆ ಗೋಲ್ಗಪ್ಪ ಅಂದರೆ ಪಂಚ ಪ್ರಾಣ ಅಂದಿದ್ದು, ಎರಡೂ ನೆನಪಾಗಿ ಇವತ್ತು ನಂದೇ ದುಡ್ಡಲ್ಲಿ ನನ್ನ ಫೇವ್ರೆಟ್ ಪಾನಿಪುರಿ ತಿಂತೀನಿ ಅಂತ ಹೋಗ್ತಾಳೆ. ಫೇವ್ರೆಟ್ ಪಾನಿಪುರಿನ ತಗೋತಾಳೆ, ಕಣ್ಣೀರು ಬರ್ತದೆ ಆ ವ್ಯಕ್ತಿಗೆ, ಖಾರನ ಚೆನ್ನಾಗಿಲ್ವಾ ಅನ್ಸ್ಬಿಡತ್ತೆ ಅಂಗಡಿ ವ್ಯಾಪಾರಿಗೆ. ಇಲ್ಲ ಅಣ್ಣ, ಇದು ನನ್ನ ಜೀವನದ ತುಂಬಾ ಸಿಹಿಯಾದ ಕ್ಷಣ, ಮರೆಯಲಾಗದ ಕ್ಷಣ. ನೀವು ಎಲ್ರಿಗೂ ಪಾನಿಪುರಿ ಕೊಟ್ಟಿರ್ಬೋದು, ಆದರೆ ನನಗೆ ಕೊಟ್ಟಿರೋದೇ ಬೇರೆ ಸ್ಪೆಷಲ್ಲು. ಗಂಡನ ಹತ್ರ ಹೋಗಿ ಒಂದು ಕರ್ಬೇವಿನ ಸೊಪ್ಪು ದುಡ್ಡು ಕೇಳುವ ಹೆಣ್ಮಗಳು ಇವತ್ತು ಅವಳದೇ ದುಡ್ಡಲ್ಲಿ ಅವಳು ಪಾನಿಪುರಿ ತಿಂತಿದ್ದಾಳೆ ಅಂದರೆ ಖುಷಿನ ಹೇಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇನ್ನು ಮುಂದೆ ನನ್ನ ಮನೆ ಜವಾಬ್ದಾರಿನ ಎಲ್ಲವನ್ನ ಕೂಡ ನಾನೇ ನಿರ್ವಹಿಸ್ತೀನಿ ಅಂತ ಹೇಳಿ ಖುಷಿಯಿಂದ ಕಣ್ಣೀರು ಹಾಕ್ತಿದ್ದಾರೆ ಭಾಗ್ಯ. ಆ ಕಡೆ ಶ್ರೇಷ್ಠ ಮೇಲೆ ಕೆಂಡ ಕಾರ್ತಿದ್ದಾರೆ ಕುಸುಮ ಅವರು. ಹೌದಾ, ನೀನು ಹೇಳಿದ ನಿಜಾನ? ಭಾಗ್ಯ ದುಡ್ಡನ್ನ ಭಾಗ್ಯಗೆ ಕೊಟ್ಟು ಇವತ್ತು ಭಾಗ್ಯ ಹತ್ರ ಬಂದು ದುಡ್ಡು ಕೇಳ್ತಿದ್ದಾಳ? ಇಲ್ಲ, ಅವಳನ್ನಂತೂ ಸುಮ್ಮನೆ ಬಿಡೋಕೆ ಸಾಧ್ಯನೇ ಇಲ್ಲ. ನಡಿ ತೋರಿಸು ಅವ್ರ ಮನೆ ಎಲ್ಲಿ ಅಂತ ಮೊದಲು ಹೋಗಿ ಅವಳ ಗ್ರಹಚಾರ ಬಿಡಿಸ್ತೀನಿ. ಏನು ಅನ್ಕೊಂಡಿದ್ದಾಳೆ ಅವಳು, ಅವಳು ಆಡ್ದಾಗೆ ಆಡ್ಬಿಡ್ತೀವಿ ಅಂತ ಅನ್ಕೊಂಡಿದ್ದಾಳೆ, ಇವತ್ತಂತೂ ಅವಳನ್ನಂತೂ ಉಳಿಸೋ ಮಾತೇ ಇಲ್ಲ ಅಂತ ಹೇಳಿ ಸುನಂದ್ ಅವರು ಹಾಗೆ ಕುಸುಮ ಇಬ್ಬರು ಕೂಡ ಪೂಜಾನ ಎಳ್ಕೊಂಡು ಶ್ರೇಷ್ಠ ಮನೆ ಕಡೆ ಹೋಗ್ತಿದ್ದಾರೆ. ಶ್ರೇಷ್ಠಗಂತೂ ಖಂಡಿತ ಇವತ್ತು ಮಾರಿ ಹಬ್ಬ ಕಾದಿದ ದಂಡಂ ದಶಗುಣಂ ಅಂತ ಹೇಳ್ಬೋದು. ಕುಸುಮ ಆಂಟಿ ಲೆಫ್ಟ್ ರೈಟ್ ಕಾಂಬಿನೇಷನಲ್ಲಿ ಶ್ರೇಷ್ಠ ಕತೆಗೆ ಅಂತ್ಯ ಆಡುವುದಂತೂ ಶತಸಿದ್ಧ. ಹಬ್ಬಬ್ಬ ಹೇಗಿರುತ್ತೆ ಆ ಬೀಳ್ತಾವ್ ನೋಡಿಗ ಚಪ್ಪಾಳೆಗಳು ಅನ್ನೋದನ್ನ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.